ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಕನ್ನಡದ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಭಾನುವಾರ ತೆರೆಬಿದ್ದಿದೆ. ಬೆಂಗಳೂರಿನ ಬಿಡದಿ ಬಳಿಯ ಇನ್ನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ ನಡೆದಂತಹ ಗ್ರ್ಯಾಂಡ್ ಫಿನಾಲೆಯಲ್ಲಿ ಕಿಚ್ಚ ಸುದೀಪ್ ಮಾಡರ್ನ್ ರೈತ ಶಶಿಕುಮಾರ್ ಅವರನ್ನ ವಿನ್ನರ್ ಅಂತ ಘೋಷಿಸಿದ್ದಾರೆ. ಈ ಮೂಲಕ ನೇರ ಸ್ಪರ್ಧೆಯಂತಿದ್ದ ಫಿನಾಲೆಯಲ್ಲಿ ನವೀನ್ ಸಜ್ಜು ರನ್ನರ್ ಆಗಿ ಹೊರಹೊಮ್ಮಿದರು. ಫಿನಾಲೆಯಲ್ಲಿ ಕವಿತಾ ಗೌಡ, ಶಶಿಕುಮಾರ್ ಮತ್ತು ನವೀನ್ ಸಜ್ಜು ನಡುವೆ ತ್ರಿಕೋನ ಸ್ಪರ್ಧೆ ಇದ್ದರೂ ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ನವೀನ್ ಹಾಗೂ ಶಶಿ ಇವರಿಬ್ಬರಲ್ಲಿ ಯಾರಾಗಲಿದ್ದಾರೆ ಅನ್ನೋ ಕುತೂಹಲಕಾರಿ ಪ್ರಶ್ನೆಗಳು ಹರಿದಾಡ್ತಾ ಇದ್ವು. ಅದರಂತೆ ಫಿನಾಲೆಯಲ್ಲೂ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ರೊಂದಿಗೆ ಎಡಬಲದಲ್ಲಿ ಇವರಿಬ್ಬರೇ ಕಾಣಿಸಿಕೊಂಡಿದ್ರು. ಆದರೆ ಈಗ ವಿನ್ನರ್ ಘೋಷಣೆ ಬೆನ್ನಲ್ಲೇ ಸಾಮಾಜಿಕ ಜಾಲತಾಣಗಳಲ್ಲಿ ವಾದ ಪ್ರತಿವಾದಗಳು ಹುಟ್ಟಿಕೊಂಡಿದೆ.
ಈ ನಡುವೆ
ಸೋಷಿಯಲ್ ಮೀಡಿಯಾ ಪ್ರತಿಕ್ರಿಯೆಯಲ್ಲಿ ನವೀನ್ ಸಜ್ಜು ಪರ ವ್ಯಾಪಕ ಬೆಂಬಲವೂ ವ್ಯಕ್ತವಾಗಿದ್ವು. ತನ್ನ ಗಾಯನ ಮತ್ತು ನಡತೆಯ ಮೂಲಕ ಪ್ರೇಕ್ಷಕರ ಮಾತ್ರವಲ್ಲದೆ ಮನೆಯೊಳಗಿನ ಸ್ಪರ್ಧಿಗಳ ಮನಸ್ಸು ಗೆಲ್ಲುವಲ್ಲಿ ನವೀನ್ ಯಶಸ್ವಿಯಾಗಿದ್ರು. ಮನೆಯಿಂದ ಹೊರಬಿದ್ದ ಸ್ಪರ್ಧಿಗಳು ಕೂಡ ನವೀನ್ ಪರವಾಗಿ ಮತಯಾಚಿಸಿರುವುದು ಇದಕ್ಕೆ ಸಾಕ್ಷಿ. ಅಷ್ಟೇ ಅಲ್ಲದೆ ಸಿನಿಮಾ ರಂಗದ ಹುಡುಗನಾಗಿದ್ರಿಂದ ನಿರ್ದೇಶಕ ನಂದಕಿಶೋರ್, ನಟ ನೀನಾಸಂ ಸತೀಶ್, ನಟಿ ನಯನಾ ಸೇರಿದಂತೆ ಹಲವರು ನವೀನ್ಗೆ ವೋಟ್ ಮಾಡುವಂತೆ ಕೇಳಿಕೊಂಡಿದ್ರು. ಈ ವಿಡಿಯೋಗಳು ವೈರಲ್ ಆಗಿದ್ರಿಂದ ಈ ಬಾರಿಯ ಬಿಗ್ ಬಾಸ್ ಕಿರೀಟ ಯುವ ಗಾಯಕನಿಗೆ ಎನ್ನಲಾಗಿತ್ತು. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೊಂದಿಗೆ ಉತ್ತಮ ರೀತಿಯಲ್ಲಿ ವರ್ತಿಸಿದ್ದ, ನಡೆನುಡಿಗಳಿಂದ ಗಮನ ಸೆಳೆದಿದ್ದ ನವೀನ್ರನ್ನ ರನ್ನರ್ ಆಗಿ ಆಯ್ಕೆ ಮಾಡುವುದರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶಗಳು ವ್ಯಕ್ತವಾಗ್ತಿದೆ. ಈ ಹಿಂದೆ ಕೂಡ ಬಿಗ್ ಬಾಸ್ ಇದೇ ರೀತಿಯ ತೀರ್ಪು ನೀಡಿತ್ತು ಅಂತ ಕೆಲವರು ಆರೋಪಿಸುತ್ತಿದ್ದಾರೆ. ಶಶಿಕುಮಾರ್ಗಿಂತಲೂ ಪ್ರತಿಯೊಂದು ಟಾಸ್ಕ್ನಲ್ಲೂ ನವೀನ್ ಶ್ರೇಷ್ಠ ಪ್ರದರ್ಶನ ನೀಡಿದ್ರು ಅಂತ ಕೆಲವರು ವಾದಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅದ್ಭುತ ಗಾಯನದ ಮೂಲಕ ಜನರ ಮನರಂಜಿಸಿದ ಸ್ಪರ್ಧಿಗಳಲ್ಲಿ ನವೀನ್ ಮೊದಲಿಗರು. ಅವರೀಗ ರನ್ನರ್ ಅಪ್ ಆಗಿ ಆಗಿದ್ದಾರೆ ಎಂಬ ಪ್ರಶ್ನೆಗಳು ಬಿಗ್ ಬಾಸ್ ವಿರುದ್ಧ ಎದ್ದಿದೆ. ಬಿಗ್ ಬಾಸ್ ಮೊದಲ ಆವೃತ್ತಿಯಲ್ಲಿ ಅತಿ ಹೆಚ್ಚು ಮನರಂಜನೆ ನೀಡಿದ ಅರುಣ್ ಸಾಗರ್ ಬದಲಾಗಿ ವಿಜಯ್ ರಾಘವೇಂದ್ರರನ್ನ ಆರಿಸಿದ್ದೀರಿ. ಎರಡನೇ ಸೀಸನ್ನಲ್ಲೂ ಮಾತಿನ ಮೋಡಿಗಾರ ಸೃಜನ್ ಲೋಕೇಶ್ಗೆ ರನ್ನರ್ ಅಪ್ ನೀಡಿ ಅಕುಲ್ ಬಾಲಾಜಿ ಅವರನ್ನ ಗೆಲ್ಲಿಸಿದ್ದೀರಿ. ಈ ಸಾಲಿಗೆ ಇದೀಗ ನವೀನ್ ರನ್ನ ಸೇರಿಸಿದ್ದೀರಾ ಅಂತ ಕೆಲ ಅಭಿಮಾನಿಗಳು ನೋವನ್ನ ತೋಡಿಕೊಳ್ತಿದ್ದಾರೆ. ಆರಂಭದಿಂದಲೇ ನವೀನ್ ಸಜ್ಜು ಎಲ್ಲರೊಂದಿಗೆ ಉತ್ತಮ ರೀತಿಯಲ್ಲಿ ವರ್ತಿಸಿದ್ದಾರೆ. ಅಷ್ಟೇ ಅಲ್ಲದೆ ಈ ಹಿಂದೆ ಬಿಗ್ ಬಾಸ್ ಗೆದ್ದರೆ ಏನು ಮಾಡುವಿರಾ ಎಂಬ ಪ್ರಶ್ನೆಗೆ ಹಳ್ಳಿಯೊಂದನ್ನ ದತ್ತು ತೆಗೆದುಕೊಳ್ಳುವುದಾಗಿ ತಿಳಿಸಿ ಸಾಮಾಜಿಕ ಕಳಕಳಿ ತೋರಿಸಿದ್ದಾರೆ. ಇಂತಹ ಸ್ಪರ್ಧೆಯನ್ನ ಬಿಗ್ ಬಾಸ್ ಬೇಕಂತಲೇ ಸೋಲಿಸಿದ್ದಾರೆ ಅಂತ ಕೆಲವರು ಫೇಸ್ಬುಕ್ನಲ್ಲಿ ಹೇಳಿಕೊಂಡಿದ್ದಾರೆ. ಶಶಿಕುಮಾರ್ ಮನೆಯೊಳಗೆ ರೈತರ ಪರವಾಗಿ ಯಾವುದೇ ಹೇಳಿಕೆಗಳನ್ನು ಕೂಡ ನೀಡಿಲ್ಲ. ಆದರೂ ರೈತ ಹೆಸರಿನಲ್ಲಿ ಗೆದ್ದಿದ್ದಾರೆ. ವಿನ್ನರ್ ಆದ್ರೆ ಹಳ್ಳಿಯನ್ನ ದತ್ತು ತೆಗೆದುಕೊಳ್ಳುವುದಾಗಿ ತಿಳಿಸಿದ ನವೀನ್ ಸೋತಿದ್ದಾರೆ. ಇಲ್ಲಿ ಒಳ್ಳೆತನಕ್ಕೆ, ಒಳ್ಳೆ ಮನುಷ್ಯರಿಗೆ ಕಾಲವಿಲ್ಲ. ಜನಬೆಂಬಲ ಇದ್ದರೂ ಬಿಗ್ ಬಾಸ್ ಸೋತ ನವೀನ್ ಸಜ್ಜು, ನೀವು ಕೋಟಿ ಜನರ ಹೃದಯ ಗೆದ್ದಿದ್ದೀರಿ ಬಿಡಿ, ಅದುವೇ ಶಾಶ್ವತ ಎಂಬ ಅಭಿಮಾನಿಗಳ ನೋವಿನ ಪೋಸ್ಟರ್ಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಓಕೆ ಫ್ರೆಂಡ್ಸ್, ಅಂದಾಗೆ ಈ ತೀರ್ಪು ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು? ನಿಮ್ಮ ಫೇವರೇಟ್ ಯಾರು, ನವೀನ್ ಅಥವಾ ಶಶಿನಾ? ಎಲ್ಲವನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.